ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರಿಗೆ ಸ್ವಾಗತ ರೀ Aradhya Uttar karnataka ಚಾನಲ್ಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳ್ಕೊತೇನೆ. ಇವತ್ತು ಬರ್ರಿ ಒಲೆ ಮೇಲೆ ನಿಮ್ಗೆ masale Anna ಹೆಂಗೆ ಮಾಡೋದು, ನಮ್ಮ ಹಳ್ಳಿ ಕಡೆ ನಾವು masale Anna ಹೆಂಗೆ ಮಾಡ್ತೇವೆ ಅಂತ ತೋರಿಸ್ಕೊಡ್ತೇನೆ ರೀ ನಿಮ್ಗೆ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು masale Anna ಮಾಡ್ಬೇಕಂತೇಳಿ ಅನ್ಕೊಂಡ್ರಿ, ಆದ್ರೆ ಹುಡ್ಕ್ಯಾಡಿ ನೋಡ್ರೆ ಮಸಾಲೆ ಏನು ಸಿಗಲಿಲ್ಲ ಹೆಚ್ಚಿಗೆ. ಏನೈತ್ಲೆ ಅದ ಮಸಾಲೆ ಯಾವ್ದನ್ನ ಇವತ್ತನ್ನ ಹಾಕಿ ಮಾಡಿ ತಿನ್ನೋಣ ಅಂಥೇಳಿ ಒಂದು ನಾಲ್ಕು ಟೊಮೆಟೊ ಹೆರ್ಚ್ಕೊಂಡೇನಿ ರೀ. ಆಮೇಲೆ ಒಂದು ದೊಡ್ಡದು ಉಳ್ಳಾಗಡ್ಡಿ ಹೆರ್ಚ್ಕೊಂಡೇನಿ, ಮತ್ತು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹೆರ್ಚ್ಕೊಂಡು, ಇದು ಒಂದು ಗಡ್ಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಕುಟ್ಕೊಂಡು ಇಟ್ಕೊಂಡೇನಿ. ಇವು ಅವ್ರಿಕಾಳು ತೊಗೊಂಡೇನಿ, ಅವ್ರಿಕಾಳು ಆಮೇಲೆ ಪಲಾವ್ ಎಲೆ ಅಂತ ಹೇಳ್ತಾರಲ್ರಿ, ಅದನ್ನ ಒಂದು ನಾಲ್ಕು ತೊಗೊಂಡೇನಿ. ಅವ್ರಿಕಾಳು ಮತ್ತು ಪಲಾವ್ ಎಲೆ ಮತ್ತು ಬಟಾಣಿ ಕಾಳು ಇದ್ದು ಮನ್ಯಾಗ, ಅವನ್ನೂ ಸೋಸ್ಕೊಂಡು ತೊಗೊಂಡೇನಿ. ಒಂದು ಅರ್ಧ ಬಟ್ಲು ಹೊಂಟಾವ. ಇಲ್ಲೇ ಹಸಿ ಕೊಬ್ಬರಿ ಮತ್ತು ಅದಕ್ಕೆ ಕೊತ್ತಂಬರಿ ಹಾಕಿ ಜೀರಿಗೆನೂ ಹಾಕಿ ಚೆಂದಂಗೆ ಗ್ರೈಂಡ್ ಮಾಡಿ ತೊಗೊಂಡೇನಿ ರೀ. ಈಗ ಬರ್ರಿ ಚಾಲೂ ಮಾಡೋಣ. ಒಲೆ ಮೇಲೆ ನಾನು ಒಂದು ಪಾತ್ರೆ ಇಟ್ಕೊಂಡೇನಿ ರೀ, ಅದಕ್ಕೆ ಎಣ್ಣೆ ಹಾಕೋತೇನೆ. ನೀವು ಎಷ್ಟು ಎಣ್ಣೆ ಹಾಕೋತೀರಿ ಹಾಕೋರಿ, ನಾನು ನಂಗೆ ಎಷ್ಟು ಬೇಕಟ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ದೊಡ್ಡ ಚಮಚಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪ ಹಾಕೊಳತ್ತೇನೆ ರೀ. ಇದು ನಮ್ಮ ಮನೆ ತುಪ್ಪ ರೀ, ಮನ್ಯಾಗ ಮಾಡಿದಂಥ ತುಪ್ಪ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಬೂದಿ ಹಚ್ಕೊಂಡೇನಿ ರೀ. ಇಲ್ಲಾರ ಅದು ಭಾಳ ಕರೀದಾತಂದ್ರೆ ಪಾತ್ರೆ ತಿಕ್ರೂ ಹೋಗಂಗಿಲ್ಲ, ನಾನು ಅದಕ್ಕೆ ಬೂದಿ ಹಚ್ಕೊಂಡು ಇಟ್ಕೊಂಡೇನಿ. ಈಗ ಎಣ್ಣೆಯಾಗ ನಾನು ಸಾಸ್ವೆ, ಜೀರಿಗೆ ಮತ್ತು ಪಲಾವ್ ಎಲೆ, ಕರಿಬೇವು ಸೊಪ್ಪು ಮತ್ತು ಹೆರ್ಚಿಟ್ಕೊಂಡಿದ್ದ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆಂದಂಗೆ ಕಲ್ಸ್ಕೋದೇನು ರೀ ಎಣ್ಣೆಯಾಗ. ಎಣ್ಣೆಯಾಗ ಕಲ್ಸ್ಕೊಂಡಿದ್ಮೇಲೆ ಅದ್ರಾಗ ಉಳ್ಳಾಗಡ್ಡಿನೂ ಹಾಕೋತೇನೆ. ಉಳ್ಳಾಗಡ್ಡಿನೂ ಹಾಕ್ಕೊಂಡು ಚೆಂದಂಗೆ ಉಳ್ಳಾಗಡ್ಡಿನೂ ಹುರ್ಕೋಬೇಕ್ರಿ ಕೆಂಪಾಗುವಂಗೆ. ಒಲೆ ಮೇಲೆ ಮಾಡೋ ಅಡುಗೆ ರುಚಿನ ಬೇರೆ ರೀ. ನೀವು ಒಂದ್ಸಲ ಒಲೆ ಮೇಲೆ ಟ್ರೈ ಮಾಡಿರಿ. ಈಗೆಲ್ಲ ಯಾರು ಒಲೆ ಮೇಲೆ ಮಾಡ್ತಾರಲ್ರಿ, ಎಲ್ಲರ ಮನ್ಯಾಗ ಗ್ಯಾಸ್ ಇರ್ತಾವೆ. ಗ್ಯಾಸ್ ಇರುವಾಗ ಯಾರು ಒಲೆ ಹೊತ್ಸಿ ಒಲೆ ಮೇಲೆ ಮಾಡ್ತಾರೆ ರೀ. ಆದ್ರೆ ನಮ್ಮ ಕಡೆ ರೀ ನಾವು ನಮ್ಮ ಮನ್ಯಾಗ ಒಲೆ ಮೇಲೆನ ಅಡುಗೆ ಮಾಡ್ತೇವೆ. ಯಾಕಂದ್ರೆ ನಮ್ಮ ಮನ್ಯಾಗಿನವ್ರಿಗೆ ಎಲ್ಲರಿಗೂ ಒಲೆ ಮೇಲಿನ ಅಡುಗೆ ಅಂದ್ರೆ ಭಾಳ ಇಷ್ಟ ರೀ. ಹೀಗಾಗಿ ಒಲೆ ಮೇಲೆ ಅಡುಗೆ ಮಾಡ್ತೇವೆ ರೀ. ಉಳ್ಳಾಗಡ್ಡಿ ಎಲ್ಲ ಚೆಂದಂಗೆ ಕೆಂಪಾಗಲ್ರಿ, ಅದಕ್ಕೆ ಒಂದು ಸಣ್ಣ ಚಮಚಲ ಒಂದು ಚಮಚ ಅರಿಶಿನ ಹಾಕೋತೇನೆ ರೀ. ಅರಿಶಿನ ಹಾಕ್ಕೊಂಡು ಎಣ್ಣಾಗ ಚೆಂದಂಗೆ ಕಲ್ಸ್ಕೋಬೇಕ್ರಿ. ಉಳ್ಳಾಗಡ್ಡಿ ಒಂದು ಲೆವೆಲ್ ಕೆಂಪು ಆದ ಬಳಿಕ ಅದ್ರೊಳಗೆ ಬಟಾಣಿ ಕಾಳು ಸೋಸಿಟ್ಟಿದ್ದು ಏನು ಅದಾವಲ್ಲ ರೀ ಅವು ಹಾಕೋತೇನೆ. ಅವ್ರಿ ಕಾಳನ್ನು ಸೇರಿಸ್ಕೋತೇನೆ ರೀ. ಅವೆರಡು ಸೇರಿಸ್ಕೊಂಡು ಚೆಂದಂಗೆ ಕಲ್ಸ್ಕೊಳ್ಳೋಣ.
ಒಂದು ಸತಿ ಚೆಂದಾಗಿ ಕಲ್ಸ್ಕೊಂಡ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ಜಜ್ಜೇನು ಇಟ್ಕೊಂಡೇನ್ರಲ್ಲ ಅದನ್ನು ಸೇರಿಸಿ ಚೆನ್ನಾಗಿ ಅದನ್ನು ಎಣ್ಣೆಯಾಗ ಕಲ್ಸ್ಕೊಳ್ಳೋಣ್ರಿ. ಎಣ್ಣೆಯಾಗ ಚೆನ್ನಾಗಿ ಅದು ಕೂಡಿದ ಮೇಲೆ ಈಗ ಅದಕ್ಕೆ ಹೆರ್ಚಿಟ್ಕೊಂಡಿದ್ದೆ ಏನು ಟೊಮ್ಯಾಟೊ ಇದ್ದಿಲ್ರಿ, ಆ ಟೊಮ್ಯಾಟೊನ ಹಾಕ್ಕೊಂಡೇನಿ. ಟೊಮ್ಯಾಟೊ ಚೆನ್ನಾಗಿ ಎಣ್ಣೆಯಾಗ ಈಗ ಕಲ್ಸ್ಕೊಂಡು ಅದನ್ನ ಸಾಫ್ಟ್ ಆಗೋ ಮಟ್ಟ ಬೇಯಕ್ಕೆ ಬಿಡೋಣ ರೀ. ಟೊಮ್ಯಾಟೊ ಸಾಫ್ಟ್ ಆಗಲಿ. ಟೊಮ್ಯಾಟೊ ಸಾಫ್ಟ್ ಆದ ಬಳಿಕ ಅದ್ರೊಳಗೆ ನಾವು ಸಣ್ಣ ಮಾಡಿ ಇಟ್ಕೊಂಡಿದ್ವಲ್ರಿ ಆ ಹಸಿ ಕೊಬ್ಬರಿ, ಆ ಹಸಿ ಕೊಬ್ಬರಿ ಹಾಕೋನು. ನಿಮ್ಗೆ ಹಸಿ ಕೊಬ್ಬರಿ ಇಲ್ಲ ಅಂದ್ರೆ ಒಣ ಕೊಬ್ಬರಿನೂ ಹಾಕೋರಿ, ನಡಿತೈತಿ. ಅನ್ನ ಮಾತ್ರ ಭಾಳ ರುಚಿಯಾಗಿ ಬಂದಿತ್ತು ರೀ, ಮಸ್ತಾಗಿತ್ತು ಅನ್ನ. ಈಗ ಮಳೆಗಾಲ ಚಾಲೂ ಆಗೈತ್ರಿ, ಹೀಗಾಗಿ ಕಟ್ಗೆ ಒಂದಿಟ ಹಸಿ ಹಸಿ ಇದ್ದು ಅನ್ನನ ಹೊಗೆ ಜಾಸ್ತಿ ಹಿಡ್ಯಾಕತೈತಿ. ಈಗ ಟೊಮೆಟೊ ಎಲ್ಲ ಸಾಫ್ಟ್ ಆಗೈತ್ರಿ. ಟೊಮೆಟೊ ಸಾಫ್ಟ್ ಆಗಿದ್ದಿಂದ ಅದಕ್ಕೆ ಕುಟ್ಟಿ ಇದನ್ನು ಸಣ್ಣ ಮಾಡಿ ಇಟ್ಕೊಂಡಿದ್ದ ಕೊಬ್ಬರಿ ಏನಿತ್ತಲ್ರಿ ಹಸಿ ಕೊಬ್ಬರಿ, ಆ ಹಸಿ ಕೊಬ್ಬರಿ ಹಾಕಿ ಚೆನ್ನಾಗೆ ಕಲ್ಸ್ಕೊಳ್ಳೋಣ್ರಿ. ಎಣ್ಣೆಯಾಗ ಚೆನ್ನಾಗೆ ಮಸಾಲೆ ಎಲ್ಲ ಹುರಿದ ಮೇಲೆ ಅದಕ್ಕೆ ನಾನು ನೀರು ಹಾಕೋತೇನೆ ರೀ. ನೀರು ಅಳತಿ ಮಾಡೇನು ಹಾಕ್ಕೊಂಡಿಲ್ಲ ರೀ ನಾನು, ದಿನ ಹೆಂಗೆ ಅನ್ನಕ್ಕೆ ನೀರು ಇಟ್ಕೋತೇನಲ್ಲ ಹಂಗೆ ಅಂದಾಜನ ನೀರು ಇಟ್ಕೊಂಡೇನಿ ರೀ. ನೀವು ಅಳತಿ ಮಾಡಿ ಹಾಕೋತಿದ್ರೆ ಅಳತಿ ಮಾಡಿ ಹಾಕೋರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ ನಾನು. ರುಚಿಗೆ ತಕ್ಕಷ್ಟು ಮೊಟ್ಟೆ ಉಪ್ಪು ಹಾಕ್ಕೊಂಡೇನಿ ರೀ. ಮೊಟ್ಟೆ ಉಪ್ಪು ಹಾಕಿ ಒಂದು ಸ್ವಲ್ಪ ಕಲಸೋನು. ಈಗ ಗ್ರೈಂಡ್ ಮಾಡಿದ್ರಾಗ ಅದ್ರಾಗೇನು ಕೊಬ್ಬರಿ ಚೂರು ಆದ ಇದು ಉಳ್ಕೊಂಡಿತ್ತಲ್ರಿ, ಅದ್ರಾಗ ನೀರು ಹಾಕಿ ಗರ್ ಗರ್ ಅಂತೇಳಿ ಒಂದು ಸತಿ ತಿರ್ಗಾಡ್ಕೊಂಡು ನೀರು ವೇಸ್ಟ್ ಮಾಡೋದು ಬ್ಯಾಡ್ರಿ ಮಸಾಲೆದು. ಅದನ್ನೂ ನಾನು ಅನ್ನದ ನೀರಿಗೆನ ಹಾಕ್ಕೊಂಡೇನಿ ರೀ. ಮಸಾಲೆ ಎಲ್ಲ ಸುಳ್ಳ ಯಾಕೆ ವೇಸ್ಟ್ ಮಾಡ್ಬೇಕು ರೀ. ಹೀಗಾಗಿ ಆ ನೀರನ್ನು ಅಳಗಾಡ್ಸ್ಕೊಂಡೆಲ್ಲ ಅನ್ನದ ನೀರಿಗೆ ಹಾಕೇನಿ ರೀ. ಈಗ ನೀರು ಕುದಿ ಬರಲಿ, ಕುದಿ ಬಂದಿದ್ದ ಅದ್ರೊಳಗೆ ನಾವು ಅಕ್ಕಿ ತೊಳೆದ ಹಾಕೋಬೇಕು. ಈಗ ನೋಡಿರಿ ಕುದಿ ಬಂದೈತೆ ನೀರು. ಅದಕ್ಕೆ ನಾನು ಇಲ್ಲಿ ನಾವು ಇರೋದು ಮಹಾರಾಷ್ಟ್ರದಾಗ ಆಗಿದ್ದರಿಂದ ಈ ಕಡೆ ಮಹಾರಾಷ್ಟ್ರಕ್ಕೆ ಇಂದ್ರಾಯಣಿ ರೈಸ ಭಾಳ ಫೇಮಸ್. ಹೀಗಾಗಿ ನಾನು ಇಂದ್ರಾಯಣಿ ರೈಸ್ ಹಾಕ್ಕೊಳತ್ತೇನೆ ರೀ. ಇಲ್ಲಿ ನಮ್ಮ ಮನ್ಯಾಗ ನಾವು ಇಂದ್ರಾಯಣಿ ರೈಸ್ ತಿಂತೇವೆ. ನಾನು ಇಂದ್ರಾಯಣಿ ರೈಸ್ ಹಾಕ್ಕೊಂಡು ಕಲ್ಸ್ಕೊಂಡು ಮ್ಯಾಲೆ ಮುಚ್ಚಿಬಿಡೋಣ ರೀ. ನಿಮ್ಮ ಕಡೆ ನೀವು ಯಾವ ನಿಮ್ಮ ಮನ್ಯಾಗ ಅಕ್ಕಿ ತಿಂತೀರಲ್ರಿ ಅವು ಹಾಕೋರಿ, ನಡಿತೈತಿ. ಇಲ್ಲಿ ನೋಡಿರಿ ಅನ್ನ ತಯಾರಾಗೈತ್ರಿ. ಅನ್ನ ನೋಡಾಕ ಮಸ್ತ್ ಬಾಯಾಗ ನೀರು ಬಿಡೋಂಗೆ ಆಗೈತ್ರಿ. ನಮ್ಮ ಮನ್ಯಾಗ ಇನ್ಕಳನೆ ಪಾತ್ರೆ ತುಂಬಿತ್ತು, ಈಗ ನೋಡಿದ್ರೆ ಅರ್ಧ ಖಾನ ಐತೆ ಅಂತ ಅನ್ಕೋಬೇಡ್ರಿ. ಮಸಾಲೆ ಅನ್ನ ಮಾಡಿದ್ದನ ತಡ ವಾಸನೆಗೆ ಎಲ್ಲರೂ ನಂಗೆ ಕೊಡು ನಿಂಗೆ ಕೊಡು ಅಂತೇಳಿ ಬಂದು ಬಂದು ತಾಟ್ನೆ ಹಾಕೊಂಡು ಹೋಗ್ಯಾರ್ರಿ. ಹೀಗಾಗಿ ಅರ್ಧ ಆಗೈತ್ರಿ ನೋಡಿರಿ. ಮಸಾಲೆ ಅನ್ನ ತಿನ್ನಾಕ ಬಿಸಿ ಬಿಸಿಯಾಗಿ ತಯಾರಾಗೈತ್ರಿ. ಮ್ಯಾಲೆ ಒಂದಿಟ ನೀವು ತುಪ್ಪ ಬಿಟ್ಕೊಂಡು ತಿನ್ನಾಕತ್ರಿ ಅಂದ್ರೆ ಮುಗೀತ್ರಿ. ಹೊಟ್ಟೆ ತುಂಬ ಮನಸ್ಸು ತುಂಬ ಊಟ ಮಾಡ್ಬೋದ್ರಿ. ನೋಡಿರಿ ಮಸ್ತಾಗಿತ್ರಿ ಅನ್ನ ಅನ್ಕ. ನೀವು ಟ್ರೈ ಮಾಡಿರಿ ಹಿಂಗೆ.
ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ರೀ, ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೋಗಬೇಡ್ರಿ. ಮಸಾಲೆಯನ್ನು ಊಟ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ಈ ವಿಡಿಯೋ ನೀವು ನಿಮ್ಮ ಟೈಮ್ ಕೊಟ್ಟು ನೋಡಿದ್ದಕ್ಕೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳ್ತೇನೆ ರೀ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಬಾಜುಕಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊರಿ. ಅಂದ್ರೆ ನಾ ಹಾಕಿದ ವಿಡಿಯೋಗಳ ನಿಮ್ಗೆ ಬಂದ ಮುಟ್ತಾವ್ರಿ. ಧನ್ಯವಾದಗಳು ರೀ.